ಆ, ಈ ಫಿಲಮ್ ಬಗ್ಗೆ ಕೊನೆಯದಾಗಿ ಹೇಳ್ಬೇಕಂದ್ರೆ ಜಾತಿ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟವ್ರ ಅಣ್ಣ. ಇವಾಗಿನ ಕಾಲ ಹುಡುಗರೆಲ್ಲ ಜಾತಿ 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 ಅಂತ ಸಾಯ್ತಾರೆ. ಆ ಜಾತಿ ತಗೊಂಡು ಏನು ಮಾಡ್ತಾರೆ ಒಂದು ಗೊತ್ತಿಲ್ಲ. ನಾನು ಹೇಳೋದೊಂದು, ಹಿರೇಗಂಡ ಚೆನ್ನಾಗಿ ಪ್ರೀತಿಸಿ, ವಿಚಾರಕ್ಕೆ ಪೂಜೆ ಮಾಡಿ, ವ್ಯಕ್ತಿಗೆ ಪೂಜೆ ಮಾಡ್ರಿ, ವಿಚಾರಕ್ಕೆ ಪೂಜೆ ಮಾಡ್ರಿ, ವ್ಯಕ್ತಿಗೆ ಯಾವತ್ತೂ ಪೂಜೆ ಮಾಡಬೇಡ್ರಿ. ನಮ್ಗೇನಂದ್ರೆ ಒಂದು ಖುಷಿ, ಅಣ್ಣ ನಮಗೆ ಒಂಥರ ಅವ್ರ ಮೂವಿಯಲ್ಲಿ ಒಂದು ಚಾನ್ಸ್ ಕೊಟ್ಟೈತೆ ನಮಗೆ. ಯಾವ ಜನ್ಮದ ಪುಣ್ಯ ಏನೋ, ಅವ್ರ ಮೂವಿಯಲ್ಲಿ ಎಷ್ಟೋ ಜನ ಚಾನ್ಸ್ ಕೊಡು, ಚಾನ್ಸ್ ಸಿಕ್ಕಲ್ಲ ಅಂತ ಎಷ್ಟೋ ಜನ ಕೊರಗ್ತಾ ಇರ್ತಾರೆ. ನನಗೆ ಚಾನ್ಸ್ ಕೊಟ್ಟೈತೆ ಅಣ್ಣ. ಈ ಮೂಲಕ ಕೇಳ್ಕೋದು ಏನಂದ್ರೆ, ಡೈರೆಕ್ಷನ್ ಖಂಡಿತ ಮಾಡಿ ಅಣ್ಣ, ಮಿಸ್ ಮಾಡಬೇಡಿ. ಎರಡು ವರ್ಷಕ್ಕೊಂದ್ಸತಿ ಡೈರೆಕ್ಷನ್ ಮಾಡೇ ಮಾಡಿ. ಯಾಕಂದ್ರೆ ನಿಮ್ಮ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದ್ದಾರೆ ಅಣ್ಣ. ಯಾಕಂದ್ರೆ ಎಲ್ಲ ಹೀರೋಗಳು ಫಿಲಮ್ ಬರ್ತಾರೆ ನಾರ್ಮಲ್ ಆಗಿ, ಆದರೆ ನಿಮ್ಮ ಫಿಲಮ್ ಅಂದರೆ ಏನೋ ಒಂದು ಮೆಸೇಜ್ ಇರುತ್ತೆ ಅಣ್ಣ. ಆ ಮೆಸೇಜ್ಗೋಸ್ಕರ ಕಾಯ್ತಾ ಇರ್ತೀವಣ್ಣ. ನೀವು ಡೈರೆಕ್ಷನ್ ಆದಷ್ಟು ಬೇಗ ಮಾಡಿ ಅಣ್ಣ. ಇನ್ನೆರಡು ವರ್ಷದಲ್ಲಿ ಡೈರೆಕ್ಷನ್ ಅನೌನ್ಸ್ಮೆಂಟ್ ಮಾಡಿ ಅಣ್ಣ. ತುಂಬ thanks ಅಣ್ಣ, ನಮ್ಗೊಂದು ನಮ್ಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ನಾವು ಇದೇ ನೆನಪು, ಇದು ಇದು ಒಂದು ನೆನಪು ನಮ್ಗೆ ಸಾಕಣ್ಣ, ನಮ್ಮ ಜನ್ಮ ಸಾರ್ಥಕ ಆಯಿತು. ಈ ಫಿಲಮ್ ಬಗ್ಗೆ ಕೊನೆಯದಾಗಿ ಹೇಳ್ಬೇಕಂದ್ರೆ ಜಾತಿ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟವ್ರ ಅಣ್ಣ. ಇವಾಗಿನ ಕಾಲ ಹುಡುಗರೆಲ್ಲ ಜಾತಿ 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 ಅಂತ ಸಾಯ್ತಾರೆ. ಆ ಜಾತಿ ತಗೊಂಡು ಏನು ಮಾಡ್ತಾರೆ ಒಂದು ಗೊತ್ತಿಲ್ಲ. ನಾನು ಹೇಳೋದೊಂದು, ಹಿರೇಗಂಡ ಚೆನ್ನಾಗಿ ಪ್ರೀತಿಸಿ, ವಿಚಾರಕ್ಕೆ ಪೂಜೆ ಮಾಡಿ, ವ್ಯಕ್ತಿಗೆ ಪೂಜೆ ಮಾಡ್ರಿ, ವಿಚಾರಕ್ಕೆ ಪೂಜೆ ಮಾಡ್ರಿ, ವ್ಯಕ್ತಿಗೆ ಯಾವತ್ತೂ ಪೂಜೆ ಮಾಡಬೇಡ್ರಿ. ನಮ್ಗೇನಂದ್ರೆ ಒಂದು ಖುಷಿ, ಅಣ್ಣ ನಮಗೆ ಒಂಥರ ಅವ್ರ ಮೂವಿಯಲ್ಲಿ ಒಂದು ಚಾನ್ಸ್ ಕೊಟ್ಟೈತೆ ನಮಗೆ. ಯಾವ ಜನ್ಮದ ಪುಣ್ಯ ಏನೋ, ಅವ್ರ ಮೂವಿಯಲ್ಲಿ ಎಷ್ಟೋ ಜನ ಚಾನ್ಸ್ ಕೊಡು, ಚಾನ್ಸ್ ಸಿಕ್ಕಲ್ಲ ಅಂತ ಎಷ್ಟೋ ಜನ ಕೊರಗ್ತಾ ಇರ್ತಾರೆ. ನನಗೆ ಚಾನ್ಸ್ ಕೊಟ್ಟೈತೆ ಅಣ್ಣ. ಈ ಮೂಲಕ ಕೇಳ್ಕೋದು ಏನಂದ್ರೆ, ಡೈರೆಕ್ಷನ್ ಖಂಡಿತ ಮಾಡಿ ಅಣ್ಣ, ಮಿಸ್ ಮಾಡಬೇಡಿ. ಎರಡು ವರ್ಷಕ್ಕೊಂದ್ಸತಿ ಡೈರೆಕ್ಷನ್ ಮಾಡೇ ಮಾಡಿ. ಯಾಕಂದ್ರೆ ನಿಮ್ಮ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದ್ದಾರೆ ಅಣ್ಣ. ಯಾಕಂದ್ರೆ ಎಲ್ಲ ಹೀರೋಗಳು ಫಿಲಮ್ ಬರ್ತಾರೆ ನಾರ್ಮಲ್ ಆಗಿ, ಆದರೆ ನಿಮ್ಮ ಫಿಲಮ್ ಅಂದರೆ ಏನೋ ಒಂದು ಮೆಸೇಜ್ ಇರುತ್ತೆ ಅಣ್ಣ. ಆ ಮೆಸೇಜ್ಗೋಸ್ಕರ ಕಾಯ್ತಾ ಇರ್ತೀವಣ್ಣ. ನೀವು ಡೈರೆಕ್ಷನ್ ಆದಷ್ಟು ಬೇಗ ಮಾಡಿ ಅಣ್ಣ. ಇನ್ನೆರಡು ವರ್ಷದಲ್ಲಿ ಡೈರೆಕ್ಷನ್ ಅನೌನ್ಸ್ಮೆಂಟ್ ಮಾಡಿ ಅಣ್ಣ. ತುಂಬ thanks ಅಣ್ಣ, ನಮ್ಗೊಂದು ನಮ್ಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ನಾವು ಇದೇ ನೆನಪು, ಇದು ಇದು ಒಂದು ನೆನಪು ನಮ್ಗೆ ಸಾಕಣ್ಣ, ನಮ್ಮ ಜನ್ಮ ಸಾರ್ಥಕ ಆಯಿತು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.